Hi hello ನಮಸ್ಕಾರ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ನಿನ್ನೆನ ವಿಡಿಯೋದಲ್ಲಿ ನೋಡಿದ ಹಾಗೆ ನಾವು ಸಂಸೆಯಲ್ಲಿರುವಂತಹ ನಮ್ಮ ಫ್ರೆಂಡ್ನ ರೆಸಾರ್ಟಿಗೆ ಬಂದಿದ್ವಿ. ಈ ರಿವರ್ ಎಡ್ಜ್ ರೆಸಾರ್ಟ್ ಅಂತ. ಈ ರೆಸಾರ್ಟ್ ಯಾವ ಥರ ಇದೆ ಅಂತ ನೋಡಿ, ಸೂಪರ್ ಅಲ್ವಾ? ಆ್ಯಕ್ಚುಲಿ ನಿನ್ನೆ ಜೋರಾಗಿ ಮಳೆ ಬಂದಿದ್ದರಿಂದ ನಿನ್ನೆ ವಿಡಿಯೋದಲ್ಲಿ ನೋಡ್ತಾ ಇದ್ದರೆ ಅಷ್ಟೇನು ನೀರು ಇರಲಿಲ್ಲ, ಆದರೆ ನಿನ್ನೆ ಜೋರು ಮಳೆ ಬಂದಿತ್ತಂತೆ. ಸೊ ಹಾಗಾಗಿ ಫುಲ್ ನೀರಿನ ಹರಿವೇನಿದೆ ತುಂಬ ಎತ್ತರದಲ್ಲಿ ಕೂಡ ಹರಿತಾ ಉಂಟು ಅಂತಲೇ ಹೇಳ್ಬೋದು. ಹಾಗೆಯೇ ನೋಡಿ, ಸೂಪರ್ ಒಂದು ನೇಚರ್ ಮಧ್ಯ ಈ ಥರ ಒಂದು ವಾಟರ್ ಸ್ಟ್ರೀಮ್, ಅದರ ಸೈಡಲ್ಲಿ ತೋಟ, ಹಾಗೆಯೇ ಇಲ್ಲಿ ನಮ್ಮ ಸ್ಟೇ. ಹಾಗೆ ಇದ್ರ ಬಗ್ಗೆ ಡೀಟೇಲ್ಸ್ ಬೇಕಂತಾದರೆ ಪ್ರೀವಿಯಸ್ ವೀಡಿಯೋದಲ್ಲಿದೆ, ಅದರಲ್ಲಿ ನೋಡ್ಬೋದು ನೀವು. ಸೊ ಈಗ ಇಲ್ಲಿಂದ ನಾವು horanadu ಹೋಗಿ, horanadu ಎಷ್ಟು ಕಿಲೋಮೀಟ್ರ್ ಸರ್?
ಒಂಬತ್ತರಿಂದ ಇಪ್ಪತ್ತು ಕಿಲೋಮೀಟರ್.
ಇಪ್ಪತ್ತು ಇಲ್ಲಿಂದ. ಸೊ ಇಪ್ಪತ್ತು ಕಿಲೋಮೀಟ್ರ್ horanadu ಹೋಗಿ ಅಲ್ಲಿಂದ ಮತ್ತೆ shringeri ಯಾ ಎಷ್ಟು ದೂರ?
Shringeri temple ನಲ್ವತ್ತು ಕಿಲೋಮೀಟರ್.
ರೋಡೆಲ್ಲ ಸೂಪರಾ? horanadu ಹೋಗಿ ಅಲ್ಲಿಂದ shringeri ಹೋಗ್ತೇವೆ, ಮತ್ತು ರಿಟರ್ನ್ ವಾಪಸ್ ಇಲ್ಲಿಗೆ ರಾತ್ರಿ ಹೊತ್ತಲ್ಲಿ ಬರ್ತೇವೆ. ಸೊ ನೋಡುವ ಈ ಜರ್ನಿ ಹೇಗೆ ಆಗುತ್ತೆ ಅಂತ ನೋಡ್ತೀರಾ. ಸೊ ನೀವೇನ ನಮ್ಮ ಚಾನಲಿಗೆ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಮ್ಮ ವೀಡಿಯೋಸ್ ನಿಮ್ಗೆ ಇಷ್ಟ ಆಗ್ತಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಸೊ ನೋಡಿ, ನಾನೇ ಇದರ ಬಗ್ಗೆ ಅಡ್ವರ್ಟೈಸ್ ಮಾಡಿ ನಾನೇ ಹಾಕದಿದ್ದರೆ ಹೇಗೆ ಈ ನೂರು ರೂಪಾಯಿದು. ಸೊ ಹಾಗಾಗಿ ಡ್ರೈನಾಕ್ಸ್ ಹಾಕಿ ಅದರ ಮೇಲೆ ನೂರು ರೂಪಾಯಿದು ಹಾಕಿದ್ದೇನೆ. ಸೊ ಹಾಗಿದ್ರೆ ಬನ್ನಿ ಹೋಗುವ. ಬನ್ನಿ, ಸ್ವಲ್ಪ ಆಫ್ ರೋಡ್ ಮಾಡಬೇಕಾಗ್ತದೆ. ಆಫ್ ರೋಡ್ ಅಂದರೆ ನನಗೆ ಹೆದರಿಕೆ ಅಂತ ನಿಮಗೆಲ್ಲರಿಗೂ ಗೊತ್ತೇ ಇದೆ ಅಲ್ಲ, ಅದರಲ್ಲೇನು ಹೊಸತೇನಿಲ್ಲ ಮತ್ತು ಮುಚ್ಚಿಡುವಂಥದ್ದು ಏನೂ ಇಲ್ಲ. ಬಟ್ ಇಲ್ಲಿಂದ ಹೋಗಲಿಕ್ಕೆ ಮನಸ್ಸಾಗ್ತಾಯಿಲ್ಲ, ಆದರೆ ಹೋಗಬೇಕಲ್ಲ, ಜಾಗಗಳನ್ನು ಎಕ್ಸ್ಪ್ಲೋರ್ ಮಾಡಬೇಕು, ನಿಮಗೆ ಜಾಗಗಳನ್ನು ತೋರಿಸ್ಬೇಕು. ಆ್ಯಕ್ಚುಲಿ ಈ ಕಳಸ ಮತ್ತು horanadu ಹೋಗೋ ಮಧ್ಯದಲ್ಲಿ ಒಂದು ಬ್ರಿಡ್ಜ್ ಉಂಟು, ಈ ನದಿ ಹರಿಯುವಂಥ ಬ್ರಿಡ್ಜ್. ಆದರೆ ಆ ಬ್ರಿಡ್ಜಲ್ಲಿ ಆ ಕಡೆಗಳು ಇಲ್ಲ. ಸೊ ಹಾಗಾಗಿ ಅದು ತುಂಬ ಅಂದರೆ ತುಂಬ ಡೇಂಜರ್ ಬ್ರಿಡ್ಜ್. ಅದರಲ್ಲಿ ನೀರು ಈಗ ತುಂಬ ಅಂದರೆ ಸುಮಾರು ಫ್ಲೋ ಆಗ್ತಾ ಇರ್ಬೋದು.
Horanadu ಬಂದಿದ್ದೇವೆ. ಸೊ ಬೈಕನ್ನಲ್ಲಿ ಇಲ್ಲಿ ಪಾರ್ಕ್ ಮಾಡಿ, ಸೊ ನೀವೇನಾದ್ರು ಗಾಡಿಯಲ್ಲೆಲ್ಲ ಬರೋದು ಅಂತ ಆದರೆ ಮೊದಲೆಲ್ಲ ಅಲ್ಲೇ ಪಾರ್ಕ್ ಮಾಡ್ತಿದ್ವಿ. ಸೊ ಈಗ ಸ್ವಲ್ಪ ದೂರದಲ್ಲೇ ಪಾರ್ಕ್ ಮಾಡಿ ಇಡಬೇಕಾಗ್ತದೆ. ಆದರೆ ಈಗ ಪ್ರಾಬ್ಲಮ್ ಏನಂದರೆ ನಾವು ಈ ರೈನ್ ಕೋಟ್ ಎಲ್ಲ ತೆಗೆದು ಎಲ್ಲಿ ಇಡೋದು ಅಂತ. ಸೊ ನೀವು ಇದರ ಮೊದಲು ನಾವೇ ಬಂದಿದ್ದೇವಲ್ಲ ಒಟ್ಟಿಗೆ, ಆದರೆ ಅದರ ಮೊದಲು ಏನಾದರೂ horanadu ಬಂದಿದ್ದೀರಾ? shringeri ಸಹ ಹೋಗಿದ್ದೀರಾ? ನಾನು shringeri ಹೋದದ್ದು ಯಾವ್ದುಂಟಾ, ಒಂದು ಇಪ್ಪತ್ತು ವರ್ಷ ಮೊದಲು. ಹಾಂ, ನಾನು ಆಗ ಮೀನಿಗೆ ಇದಾಕ್ಲಿಕ್ಕೆ ಹೋಗೋ, ಪೊರಿ ಹಾಕ್ಲಿಕ್ಕೆ ಹೋಗುವಾಗ ಜಾರ್ದು ಬೂರ್ದಿನ ಮಾರ್ರೆ ಪುಸ್ಕ ನೀರಿಗೆ ಮೀನು ಪೂರ ಬಲ್ತದಂడి, ಬೇತೆ ಡ್ರೆಸ್ ಎಲ್ಲ ಇಜ್ಜಾಂಡು.
ಮಲ್ಲ ಪುರಿ ಊರು ನಾನು
ಸೊ ಹಾಗಿದ್ರೆ ಬನ್ನಿ, ಹೆಲ್ಮೆಟಲ್ಲಿ ಎಲ್ಲಿ ಇಡಬೇಕಂತ ಗೊತ್ತಾಗ್ತಾ ಇಲ್ಲ. ಬಟ್ ಇಲ್ಲೆಲ್ಲ ಮಲೆನಾಡು ಕಡೆ ಬಂದರೆ ಅಥವಾ ಈ ಮಡಿಕೇರಿ ಕಳಸ ಕಡೆ ಎಲ್ಲ ಬಂದರೆ ಕಾಲಲ್ಲಿ ಏನಾದರೂ ನಿಮಗೆ ತುರಿಸುವಂಥ ಫೀಲಿಂಗ್ ಆದರೆ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಅದು ಲೀಚ್ ಅಂತ. horanadu ಅನ್ನಪೂರ್ಣೇಶ್ವರಿ ದೇವಸ್ಥಾನ ಇವತ್ತು ರಶ್ ಇರ್ಬೋದು, ಸಂಡೇ ಅಲ್ವಾ? ಕಾರ್ ನೋಡುವಾಗಲೇ ಲೈನ್ ಉಂಟಾ?
ಲೈನ್
ಓ ಹೋ ಹೋ, ಎಲ್ಲರೂ ನಮ್ಮನ್ನೇ ನೋಡ್ತಾ ಇದ್ದಾರೆ ಮಾರ್ರೆ, ಭೂತಗಳು ಹೆಲ್ಮೆಟ್ ಆಗಿ ನಡ್ಕೊಂಡು ಬರ್ತಾ ಇದ್ದಾರೆ ಅಂತ. ಹೆಂಗಲ್ಲ ಒಂದು ದಾಲದ ಏರಿ ಅಲ್ಲ ಅಲ್ಲ, ಅವಳು ಕ್ಲಾಕ್ ರೂಮ್, ಲೋಡೋ ರೂಮ್, ಆದಿಶಕ್ ಅದೆಂತ ಮರೆ, ಆದಿಶಕ್ತ್ಯಾತ್ಮಕ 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 ಶ್ರೀ ಅನ್ನಪೂರ್ಣೇಶ್ವರಿ ದೇವಸ್ಥಾನ. ನಮಃ. ಹಾಂ ಹಾಂ, ಇವತ್ತೇನೋ ಮೊದಲೆಲ್ಲ ಗಾಡಿ ಇಲ್ಲೇ ಇಡ್ತಾ ಇದ್ವಿ, ಆದರೆ ಈಗ ಬಿಡುದಿಲ್ಲ ಮರೆ. ಏ ಗಾಡಿ ಇಲ್ಲಿ ತರ್ಬೋದಿತ್ತ,
ಬಿಡುದಿಲ್ಲ ಅಲ್ಲಿ ಸೆಕ್ಯೂರಿಟಿ ಬಿಡುದಿಲ್ಲ.
ಬಿಡುದಿಲ್ವ? ಲಗೇಜ್ ರೂಮ್ಸು, ಲಗೇಜ್ ಇಡುವ.
ಮೊಬೈಲ್ ಇನ್ನಿತರ ಇಲ್ಲಿ ಇಡಬಾರ್ದು.
ಹಾಂ, ಹಣ ಚಿನ್ನಾಭರಣ ಮೊಬೈಲ್ ಇನ್ನಿತರ ಬೆಲೆ ಮೊಬೈಲ್ ಇರೋ ಕುಣ ಇಲ್ಲ ತುಲೈ ಸರ್. ಹೆಲ್ಮೆಟ್
ಹೆಲ್ಮೆಟ್
ಮತ್ತೆ ಅದು ಅದು ಪರವಾಗಿಲ್ಲ, ಅದು ಅದರಲ್ಲೇ ಬರ್ತದಲ್ಲ. ಮತ್ತೆ ರೈನ್ ಕೋಟ್,
ರೈನ್ ಕೋಟ್ ಇತ್ತು.
ರೈನ್ ಕೋಟ್ ಹೋಲ್ದಿ ಪುನಃ. ರೈನ್ ರೈನ್ ಕೋಟ್ ಕೆಳಗೆಲ್ಲ ಇಟ್ಟು ಬಿಡ್ತೀರಾ? ಇಲ್ಲೇ ಇಟ್ಟುಬಿಡಿ. ಸೊ ಬನ್ನಿ ಹಾಗಿದ್ರೆ ಇದನ್ನೆಲ್ಲ ಇಟ್ಟು ದೇವಸ್ಥಾನದ ಒಳಗಡೆ ಹೋಗಿ ಬರುವ. ಸೊ horanadu ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಒಳಗಡೆ ಅನ್ನಪ್ರಸಾದ ಕೂಡ ಇತ್ತು, ಅದನ್ನೆಲ್ಲ ಸೇವಿಸಿ ಈಗ shringeri ಕಡೆ ಹೋಗ್ತಾ ಇದ್ದೇವೆ. shringeri ಯಾವ ಕಡೆ? ರೈಟ್ ಹೋಗ್ಬೇಕಾ? ರೈಟ್ಗಾ?
ಒಂದು ಒಳ್ಳೆಯದೇ ವೈಬ್ ಕೊಡುವಂಥ ಅಥವಾ ಒಂದು ಒಳ್ಳೆಯ ದೇವಸ್ಥಾನ ಅಂತಲೇ ಹೇಳ್ಬೋದು. ನೀವು ಕೂಡ ಬರ್ಬೋದು ಈ ಕಳಸ ಕಡೆ ಎಲ್ಲ ಪ್ಲ್ಯಾನ್ ಮಾಡಿದರೆ. ಒಂದೇ ದಿನದಲ್ಲಿ ನೀವು ಹಾಂ ಒಂದೇ ದಿನದಲ್ಲಿ ನೀವು shringeri ಕೂಡ ಹೋಗ್ಬೋದು, horanadu ಕೂಡ ಹೋಗಿ ಬರ್ಬೋದು.
ಆಯ್ತಾ?
ಸೊ ಇದು ಕ್ಯಾತನ್ಮಕ್ಕಿ ಹಿಲ್ಸ್. ಕ್ಯಾತನ್ಮಕ್ಕಿ ಅವು ಪೂರ ಮೂಲೆ ಅವು ಅಲ್ವ ಜೀಪುಡು ಪೋಯರೆ
ಮತ್ತೆ ಪೋತಾನ
ಇರ್ಬೋದು ಜರ ಯಾವ ಬೋತೆ. ಈಗ ನಾವು ಇಲ್ಲಿಂದ shringeri ಕಡೆ ಹೋಗ್ತಾ ಇದ್ದೇವೆ. ಸೊ shringeri ಇಲ್ಲಿಂದ ಒಂದು ಫೋರ್ಟಿ ಫೈವ್ ಮಿನಿಟ್ಸ್ ಅಂದರೆ ಫೋರ್ಟಿ ಕಿಲೋಮೀಟರ್ಸ್. ರೋಡ್ ಯಾವ ಥರ ಇದೆ ಅಂತ ಗೊತ್ತಿಲ್ಲ. ಈ ಕಡೆ ಎಲ್ಲ ನಾವು ಲಾಸ್ಟ್ ಟೈಮ್ ಎಲ್ಲ ಬಂದಿದ್ದೇವೆ ಕ್ಯಾತನ್ಮಕ್ಕಿ ಹಿಲ್ಸ್ ಟ್ರೆಕ್ಕಿಂಗ್ ಅದಕ್ಕೆಲ್ಲ. ಸೊ shringeri ಈಗ ಬೆಳಿಗ್ಗೆ ಆರರಿಂದ ಎರಡು ಗಂಟೆ ತನಕ ಓಪನ್ ಇದೆ. ಅದಾದ ನಂತರ ಸಾಯಂಕಾಲ ನಾಲ್ಕು ಗಂಟೆಗೆ ಓಪನ್ ಆಗ್ತಾಯಿದೆ. ನಮಗೆ ಈಗ ಎರಡು ಗಂಟೆಗೆ ಸಿಗಲ್ಲ, ನಾವು ರೀಚ್ ಆಗುವಾಗಲೇ ಲೇಟ್ ಆಗ್ಬೋದು. ಹಾಗಾಗಿ ಸಾಯಂಕಾಲ ಹೋಗ್ತೇವೆ. ಅಷ್ಟರೊಳಗೆ ಶೃಂಗೇರಿಯಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ದೇವಸ್ಥಾನದ ಸುತ್ತಮುತ್ತ ಏನೆಲ್ಲ ಇದೆ, ಹಿಸ್ಟ್ರಿ ಏನಿದೆ ಅದನ್ನೆಲ್ಲ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೇವೆ. ಸೊ shringeri ಹೋಗೋ ದಾರಿಯಲ್ಲಿ horanadu ಹೈಟ್ಸ್ ಅಂತ ಒಂದು ಹೋಟೆಲ್ ಉಂಟು. ಸೊ ಅದರಿಂದ ಮೇಲೆಗಡೆ ಹೋದರೆ, ಹೀಗೆ ಹೋದರೆ ಏನೋ ಒಂದು ಇದೆ, ಅದೇನಂತ ನೋಡಿ. ಓ wow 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 wow. ಇದೆಲ್ಲ ಈ ಕಡೆಲ್ಲ ಹೋದರೆ ನಿಮಗೆ ಕ್ಯಾತನ್ಮಕ್ಕಿ ಟ್ರೆಕ್ಕಿಂಗ್ ಏನಿದೆ ಅದೆಲ್ಲ ಉಂಟು. ಬಟ್ ಇದು ನೋಡಿ, ವ್ಯೂ ನೋಡಿ, ಸೂಪರ್ ಅಲ್ಲ. ನೇತ್ರಾವತಿ ನೀರು ಹರಿತಾ ಉಂಟಾ ಅಂತ, ಯಾವ ನೀರಂತ ಗೊತ್ತಿಲ್ಲ, ಬಟ್ ವ್ಯೂ ನೋಡ್ರಿ, ವಾವ್. ಇಲ್ಲಿ ನೀವು ಇಲ್ಲಿ ಇದರ ಕೆಳಗಡೆ ಸ್ಟೇ ಕೂಡ ಇದೆ ನಿಮಗೆ. ಸೊ ಅದು ಕೂಡ ಸೂಪರ್ ಉಂಟು. ಬೆಳಿಗ್ಗೆ ಎದ್ದಾಗ ಈ ವ್ಯೂ ಜೊತೆ ಎದ್ದೇಳ್ಬೋದು. ಸೂಪರ್ ಇದೆಯಲ್ಲ.
ಸೂಪರು.
ಇದು ಆ್ಯಕ್ಚುಲಿ ನಾವು ಎಸ್ ಡಿ ಎಮಲ್ಲಿರುವಾಗ ಒಬ್ಬ ಕ್ಲಾಸ್ಮೇಟ್ ಇದ್ದಾನೆ, ಆಗಲೇ ಹೇಳಿದ್ದಲ್ಲ, ಅವ್ರದ್ದೇ ಇದು.
ಪ್ರಾಪರ್ಟಿ
ಹಾಂ, ಫುಲ್ ಕೆಳಗಡೆ ನಿಮಗೆ ರೂಮ್ಸ್ ಕೂಡ ಉಂಟು. ಬೆಳಿಗ್ಗೆ ಎದ್ದಾಗ ವಿತ್ ಅ ವ್ಯೂ.
ಆಯ್ತು, ಮಲಗು ಮಲಗು.
ಹಾಂ, ಮಲಗುವಾಗ ವ್ಯೂ ಇಲ್ಲ, ಕತ್ತಲೆಲ್ಲ. ಕಾಮಿಡಿಯಾ? ಬನ್ನಿ. ನಾವಿನ್ನೇನಿದ್ರು shringeri ಹೋಗುವ, shringeri ಹೋದ್ಮೇಲೆ ಅಲ್ಲಿ ವಿಡಿಯೋ ಕಂಟಿನ್ಯೂ ಮಾಡೋಣ ಅಂತ. ಸೊ ಬನ್ನಿ. ಸೊ ಅಲ್ಲಿಂದ ಈಗ ಹೆಲ್ಮೆಟ್ ಎಲ್ಲ ಇಟ್ಟು ಈ ಲಗೇಜ್ ಕೌಂಟ್ರಲ್ಲಿ ಈಗ ಇಲ್ಲಿ ಒಂದು ಹ್ಯಾಂಗಿಂಗ್ ಬ್ರಿಡ್ಜ್ ಅಂತ ಉಂಟು. ಸೊ ಹ್ಯಾಂಗಿಂಗ್ ಬ್ರಿಡ್ಜ್ ಕಡೆ ಹೋಗುವ. ಆ್ಯಕ್ಚುಲಿ ನಾನು ಅಲ್ಲೇ ಗೋಪುರ ಅಲ್ಲೇ ಇಡಬೇಕು ಅಂತ ಎಣಿಸಿದ್ದೆ, ಆದರೆ ಇಲ್ಲಿ ಲಾಕ್ ರೂಮ್ ಯಾವುದು ಇರಲಿಲ್ಲ. ಸೊ ಹಾಗಾಗಿ ಅವ್ರು ಹೇಳಿದರು ನಿಮ್ಮ ಸೇಫ್ಟಿಗೋಸ್ಕರ ನೀವು ತಗೊಂಡು ಹೋಗ್ಬೋದು ಕ್ಯಾಮರಾ ನಿಮ್ಮೊಟ್ಟಿಗೆ ಈಗ ದೇವಸ್ಥಾನದ ಒಳಗಡೆ. ಆದರೆ ದೇವಸ್ಥಾನದ ಒಳಗಡೆ ವಿಡಿಯೋ ಮಾಡಲಿಕ್ಕಿಲ್ಲ ಅಂತ. ಬಟ್ ನೋಡಿ ಈಗ ಇಲ್ಲಿ ಹ್ಯಾಂಗಿಂಗ್ ಬ್ರಿಡ್ಜ್.
ಅಲ್ಲಿ ಒಳಗೆ ದೇವಸ್ಥಾನ ಒಳಗೆ.
ದೇವಸ್ಥಾನ ಒಳಗೆ ಹೋದ್ಮೇಲೆ ಆ್ಯಕ್ಚುಲಿ ಇಲ್ಲಿ ಫೇಮಸ್ ಏನಂದರೆ ಈ ಮೀನಿಗೆಲ್ಲ ನಾವು ಪೊರಿ ಅಂತ, ಪೊರಿ ಅಲ್ಲ ಅದು ಚರ್ಮುರಿಯ, ಹಾಂ ಹಾಂ ಈ ಚರ್ಮುರಿ ಅಥವಾ ಪೊರಿ ಅದನ್ನು ಹಾಕೋದು ಮೀನಿಗೆಲ್ಲ.
ಉರಿ ಉರಿ.
ಅಷ್ಟು ನೀರದ್ದು ಫೋರ್ಸಿಗೆ ಅದು ಇರ್ಬೋದಾ? ಇರ್ತದಾ? ಅಲ್ಲೇ ಇರ್ತದಲ್ಲ. ಸೊ ಅದನ್ನು ನಿಮಗೆ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೇನೆ. ಅಲ್ಲಿ ವೀಡಿಯೋ ತೆಗಿಬೋದಾ ಇಲ್ವಾ ಅಂತ ಗೊತ್ತಿಲ್ಲ, ಅದು ದೇವಸ್ಥಾನದ ಒಳಗಡೆ ವೀಡಿಯೋ ತೆಗಿಲಿಕ್ಕಿಲ್ಲ ಅಂತ ಹೇಳಿದರು. ಸೊ ವೀಕ್ಷಕರೇ, ನೋಡಿದ್ರಿ shringeriಯ ದೇವಸ್ಥಾನದ ಒಂದು ಸಣ್ಣ ವಿಡಿಯೋವನ್ನು. ಸೊ ಒಳಗಡೆ ಕೆಲವು ಜಾಗದಲ್ಲೆಲ್ಲ ವಿಡಿಯೋ ಮಾಡಲಿಕ್ಕಿಲ್ಲ, ಸೊ ಹಾಗಾಗಿ ಎಷ್ಟು ವಿಡಿಯೋ ಮಾಡಲಿಕ್ಕಾಗ್ತದೆ ಅಷ್ಟು ವಿಡಿಯೋ ಮಾಡಿದ್ದೇನೆ. ಸೊ ಇದಿಷ್ಟು ಈ ವಿಡಿಯೋದಲ್ಲಿ. ನೀವು ಕೂಡ shringeri ಬಂದರೆ ಇಲ್ಲಿ ಬಂದು ದೇವರ ದರ್ಶನ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲೇ ಎಂಡ್ ಮಾಡುವಂಥ ಸಮಯ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see you, take care, bye bye.